Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಬ್ರೇಕ್ ಆದ ಮೇಲೆ ಮತ್ತೆ ಸ್ವಾಗತ. ಮೈಸೂರು ಜಿಲ್ಲೆಯಲ್ಲಿ ಸೆರೆ ಸಿಕ್ಕಿದ್ದಂತಹ ಹುಲಿಮರಿಗಳು ಸಾವನ್ನಪ್ಪಿದೆ ಅನ್ನೋ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಟಿವಿ ಫೈವ್ ಕನ್ನಡಕ್ಕೆ ಉನ್ನತ ಮೂಲಗಳಿಂದ ಈ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಮೈಸೂರು ಜಿಲ್ಲೆಯಲ್ಲಿ ನಾಲ್ಕು ಹುಲಿಮರಿಗಳನ್ನ ಅರಣ್ಯ ಇಲಾಖೆ ಅಧಿಕಾರಿಗಳು ಸೆರೆ ಹಿಡಿದಿದ್ರು. ಈ ಹುಲಿಮರಿಗಳು ಆರೈಕೆಯಲ್ಲಿ ಇದ್ವು. ಅಂದ್ರೆ ಅರಣ್ಯ ಇಲಾಖೆ ಅಧಿಕಾರಿಗಳು ಈ ಹುಲಿಮರಿಗಳನ್ನ ಆರೈಕೆ ಮಾಡ್ತಾ ಇದ್ರು. ಆದರೆ ನಾಲ್ಕು ಹುರಿ ಹುಲಿಮರಿಗಳು ಸಾಲನ್ನು ಸಾವನ್ನಪ್ಪಿದೆ ಅನ್ನೋ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಗೌಡನ ಕಟ್ಟೆ ಬಳಿಯಲ್ಲಿ ನಾಲ್ಕು ಹುಲಿಮರಿಗಳನ್ನ ಸೆರೆ ಹಿಡಿಯಲಾಗಿತ್ತು. ಕೂರ್ಗಳ್ಳಿ ಪುನರ್ವಸತಿ ಕೇಂದ್ರದಲ್ಲಿ ಈ ಹುಲಿಮರಿಗಳನ್ನ ಇರಿಸಲಾಗಿತ್ತು. ಅಲ್ಲೇ ಈ ಹುಲಿಮರಿಗಳನ್ನ ಸಂರಕ್ಷಣೆ ಮಾಡಲಾಗ್ತಾ ಇತ್ತು. ನಾಲ್ಕು ದಿನಗಳ ಅಂತರದಲ್ಲಿ ಹುಲಿಮರಿಗಳು ಸಾವನ್ನಪ್ಪಿದಾವೆ ಅನ್ನೋ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಹುಲಿಮರಿಗಳ ಸಾವಿಗೆ ನಿಖರ ಕಾರಣ ಏನು ಅನ್ನುವಂಥದ್ದು ಈವರೆಗೂ ತಿಳಿದು ಬಂದಿಲ್ಲ. ನವೆಂಬರ್ ಇಪ್ಪತ್ತೆಂಟರಂದು ಇಪ್ಪತ್ತೆಂಟರಂದು ಪ್ರಕಾಶ್ ಎಂಬುವರ ಹೊಲದಲ್ಲಿ ಒಂದು ವ್ಯಾಘ್ರ ಕಾಣಿಸ್ಕೊಂಡಿತ್ತು. ಹೆಣ್ಣು ತಾಯಿ ಹುಲಿ ಕಾಣಿಸ್ಕೊಂಡಿತ್ತು. ಮಧ್ಯರಾತ್ರಿ ತಾಯಿ ಹುಲಿಯನ್ನ ಸೆರೆ ಹಿಡಿಯಲಾಗಿತ್ತು. ನವೆಂಬರ್ ಮೂವತ್ತರಂದು ನಾಲ್ಕು ಹುಲಿಮರಿಗಳು ಪತ್ತೆಯಾಗಿದ್ದವು. ಸೆರೆ ಹಿಡಿಯುವ ವೇಳೆ ಜನರ ಕಿರುಚಾಟ, ಅರಚಾಟ ಇದೆಲ್ಲದಕ್ಕೂ ಹುಲಿಮರಿಗಳು ಗಾಬರಿಯಾಗಿದ್ವು. ಎರಡು ದಿನ ತಾಯಿಯಿಂದ ದೂರವಾಗಿದ್ದಂತಹ ಹುಲಿಮರಿಗಳು ಪುನರ್ವಸತಿ ಕೇಂದ್ರಕ್ಕೆ ಇವುಗಳನ್ನು ರವಾನೆ ಮಾಡಿ ಚಿಕಿತ್ಸೆ ಕೊಡಲಾಗ್ತಾ ಇತ್ತು. ಗಾಬರಿಗೆ ಒಳಗಾಗಿದ್ದಂತಹ ಹುಲಿಮರಿಗಳು ಆಹಾರ ಸೇವಿಸ್ತಾ ಇರಲಿಲ್ಲ. ಹೀಗಾಗಿ ಅಸ್ವಸ್ಥಗೊಂಡು ಸಾವನ್ನಪ್ಪಿದಾವೆ ಅನ್ನೋ ಮಾಹಿತಿ ಲಭ್ಯವಾಗ್ತಾ ಇದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ಪ್ರತಿನಿಧಿ ಪುನೀತ್. ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಪುನೀತ್, ನಾಲ್ಕು ಹುಲಿಮರಿಗಳನ್ನ ಸೆರೆ ಹಿಡಿಯಲಾಗಿತ್ತು, ತಾಯಿ ಹುಲಿ ಕೂಡ ಸೆರೆಯಾಗಿತ್ತು. ಆದರೂ ಹುಲಿಮರಿಗಳು ಸಾವನ್ನಪ್ಪಿದೆ ಅನ್ನೋ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಏನಾಗಿದೆ, ಈ ಬಗ್ಗೆ ಮಾಹಿತಿಗಳು ಏನೆಲ್ಲ ಲಭ್ಯವಾಗಿದೆ ಅಂತ?
ಸಂತೋಷ್, ಮೈಸೂರು ಮತ್ತೆ ಚಾಮರಾಜನಗರ ಭಾಗದಲ್ಲಿ ಹುಲಿ ಉಪಟಳ ಹೆಚ್ಚಾಗಿದ್ದಂಥದ್ದು. ಈ ಒಂದು ಹುಲಿ ಉಪಟಳದಿಂದಾಗಿ ಗ್ರಾಮೀಣ ಭಾಗ ಅಂದ್ರೆ ಕಾಡಂಚಿನ ಗ್ರಾಮಗಳಿರ್ಬೋದು, ಜೊತೆಗೆ ರೈತಾಪಿ ವರ್ಗ ಒಂದು ರೀತಿ ಬೆಚ್ಚಿ ಬಿದ್ದಿತ್ತು. ಪ್ರಮುಖವಾಗಿ ಈ ಒಂದು ಸಂದರ್ಭದಲ್ಲಿ ಕಾಡಿನಿಂದ ನಾಡಿಗೆ ಬಂದಿದ್ದಂತಹ ಹುಲಿಗಳನ್ನ ಸೆರೆ ಹಿಡಿಯುವಂತ ಒಂದು ಕಾರ್ಯಾಚರಣೆಯನ್ನು ಮಾಡಲಾಗಿತ್ತು. ಅದೇ ರೀತಿಯಲ್ಲಿ ಏನು ಹುಣಸೂರು ತಾಲೂಕಿನ ಗೌಡನಕಟ್ಟೆ ಬಳಿ ನಾ ತನ್ನ ನಾಲ್ಕು ಮರಿಗಳೊಟ್ಟಿಗೆ ತಾಯಿ ಹುಲಿ ಕಾಣಿಸ್ಕೊಂಡಿರುತ್ತೆ. ಆ ಒಂದು ಸಂದರ್ಭದಲ್ಲಿ ಆ ಹುಲಿ ಮತ್ತೆ ಹುಲಿ ಮರಿಗಳನ್ನ ಸೆರೆ ಹಿಡಿಬೇಕು ಅಂತ ಹೇಳಿ ಗ್ರಾಮಸ್ಥರು ಒತ್ತಾಯವನ್ನು ಮಾಡಿದ್ರು. ಆ ಒಂದು ಒತ್ತಾಯಕ್ಕೆ ಮಣಿದಂತಹ ಅರಣ್ಯ ಇಲಾಖೆ ಆ ತಾಯಿ ಹುಲಿ ಮತ್ತೆ ಆ ನಾಲ್ಕು ಹುಲಿ ಮರಿಗಳನ್ನ ಸೆರೆ ಹಿಡಿಯುವಂತ ಒಂದು ಕಾರ್ಯಾಚರಣೆಯನ್ನು ಆರಂಭಿಸಿತ್ತು. ಅದರಲ್ಲಿ ಆ ಮೊದಲಿಗೆ ತಾಯಿ ಹುಲಿಯನ್ನ ಗೌಡನಕಟ್ಟೆಯ ಒಂದು ಜೋಳದ ಹುಲಿ ಜೋಳದ ಹೊಲದಲ್ಲಿ ಅಡಗಿದ್ದಂತಹ ಹುಲಿಯನ್ನ ಸೆರೆ ಹಿಡಿಯಲಾಯಿತು. ತದನಂತರ ಎರಡು ದಿನದ ಅಂತರದಲ್ಲಿ ಆ ನಾಲ್ಕು ಮರಿಗಳನ್ನ ಅದರ ಅಕ್ಕಪಕ್ಕದ ಜಾಗದಲ್ಲೇ ಸೆರೆ ಹಿಡಿತಕ್ಕಂಥ ಒಂದು ಕೆಲಸ ಆಯ್ತು. ಈಗ ಆ ಒಂದು ಆ ಹುಲಿ ಮರಿಗಳ ಜೊತೆಗೆ ಆ ಒಂದು ತಾಯಿ ಹುಲಿಯನ್ನು ಕೂಡ ಮೈಸೂರಿನ ಆ ಕೂರ್ಗಳ್ಳಿ ಸಮೀಪ ಇರತಕ್ಕಂತ ಪುನರ್ವಸತಿ ಕೇಂದ್ರ ಏನಿದೆ ಆ ಒಂದು ಕೇಂದ್ರದಲ್ಲಿ ಹುಲಿಗಳನ್ನ ಆರೈಕೆ ಮಾಡ್ತಕ್ಕಂಥ ಒಂದು ಕಾರ್ಯ ಆಗ್ತಾ ಇತ್ತು. ಆದ್ರೆ ಈಗ ಆ ನಾಲ್ಕು ಮರಿಗಳು ಸಾವನ್ನಪ್ಪಿದ್ದಾವೆ ಅನ್ನೋ ಒಂದು ಮಾಹಿತಿ ಲಭ್ಯವಾಗ್ತಾ ಇರ್ತಕ್ಕಂಥದ್ದು ಬಲ್ಲ ಮೂಲಗಳಿಂದ. ಆದ್ರೆ ಈ ಒಂದು ನಾಲ್ಕು ಹುಲಿ ಮರಿಗಳು ಸಾಯಲಿಕ್ಕೆ ಪ್ರಮುಖವಾದಂತಹ ಕಾರಣ ಏನು, ಜೊತೆಗೆ ಇದಕ್ಕೆ ಸಂಬಂಧಪಟ್ಟಂತೆ ಅಧಿಕೃತವಾದಂತಹ ಮಾಹಿತಿಯನ್ನ ಇನ್ನೂ ಕೂಡ ಅರಣ್ಯ ಇಲಾಖೆ ಅಧಿಕಾರಿಗಳು ನೀಡಿಲ್ಲ. ಇದು ಸಾಕಷ್ಟು ಅನುಮಾನಕ್ಕೆ ಕಾರಣವಾಗಿದೆ ಅಂತಲೂ ಕೂಡ ಹೇಳ್ಬಹುದು. ಇನ್ನು ಮುಖ್ಯವಾಗಿ ನೋಡೋದಾದ್ರೆ ಆ ಒಂದು ಪುಟ್ಟ ಮರಿಗಳನ್ನ ಸೆರೆ ಹಿಡಿಯುವಂತಹ ಸಂದರ್ಭದಲ್ಲಿ ಆ ಒಂದು ಗ್ರಾಮದ ಸುತ್ತಮುತ್ತಲಿನ ಜನ ಸೇರಿದಂತದ್ದಿರ್ಬೋದು, ಅವರು ಚೀರಾಟ ಮಾಡಿದಂಥದ್ದಿರ್ಬೋದು, ಜೊತೆಗೆ ಆ ಒಂದು ಸಂದರ್ಭದಲ್ಲಿ ಆ ಹುಲಿ ಮರಿಗಳು ಗಾಬರಿಗೊಳಗಾಗಿದ್ದಂಥದ್ದಿರ್ಬೋದು, ಜೊತೆಗೆ ಆ ಒಂದು ಅರಣ್ಯ ಪ್ರದೇಶದಿಂದ ಸೆರೆ ಹಿಡಿದಂತಹ ಸಂದರ್ಭದಲ್ಲಿ ಆಹಾರದ ಆಹಾರದ ವಿಚಾರದಲ್ಲಿ ಆರೋಗ್ಯದ ವ್ಯತ್ಯಯ ಆಗಿರ್ತಕ್ಕಂಥದ್ದು, ಇದೆಲ್ಲ ಕಾರಣದಿಂದ ಹುಲಿಗಳು ಸಾವನ್ನಪ್ಪಿದ್ದಾವೆ ಅಂತ ಹೇಳಿ ಮೇಲ್ನೋಟಕ್ಕೆ ಕಂಡು ಬರ್ತಾ ಇರ್ತಕ್ಕಂಥದ್ದು.
ಓಕೆ,
ಆದ್ರೆ ಅಧಿಕೃತವಾದಂತಹ ಮಾಹಿತಿ ಅರಣ್ಯ ಅಧಿಕಾರಿಗಳಿಂದ, ಪಶು ವೈದ್ಯರಿಂದ ತಿಳಿದು ಬರ್ಬೇಕಿದೆ. ಸಂತೋಷ್.
ಧನ್ಯವಾದಗಳು ಪುನೀತ್ ನಿಮ್ಮೆಲ್ಲ ಮಾಹಿತಿಗೆ. ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತನಾಡೋದಕ್ಕೆ ವನ್ಯಜೀವಿ ಹಿರಿಯ ಛಾಯಾಗ್ರಾಹಕರಾಗಿರುವಂತಹ ಮಧುಸೂದನ್ ಅವರು ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಮಧುಸೂದನ್ ಸರ್, ನಮಸ್ಕಾರ.
ನಮಸ್ಕಾರ ಸರ್.
ಈಗ ಹುಲಿ ಮರಿಗಳು, ನಾಲ್ಕು ಹುಲಿ ಮರಿಗಳು ಸಾವನ್ನಪ್ಪಿದಾವೆ, ತಾಯಿಯಿಂದ ಬೇರ್ಪಟ್ಟಿದ್ದಕ್ಕೆ ಸಾವನ್ನಪ್ಪಿರಬಹುದು ಅನ್ನುವಂತಹ ಒಂದು ಸಂಶಯ ಕಾಡ್ತಾ ಇದೆ. ಏನು ಹೇಳ್ತೀರಿ ಇದ್ರ ಬಗ್ಗೆ? ಮೊದಲ ಪ್ರತಿಕ್ರಿಯೆ ಏನು ನಿಮ್ದು ಅಂತ?
ಇಲ್ಲ, ಈ ಈ ಸಿಚುಯೇಷನ್ ಅಲ್ಲಿ ಏನು ಅಂತಂದ್ರೆ ಮರಿಗಳನ್ನ ಯಾರು N T C A rule ಪ್ರಕಾರ ಮರಿಗಳನ್ನ ಯಾರು ತಗೊಬರಂಗಿಲ್ಲ. ಅಂದ್ರೆ ಎಲ್ಲೇ ಸಿಕ್ಕಿದ್ರು ಮರಿಗಳನ್ನ ಅಲ್ಲೇ ಬಿಟ್ಟು ತಾಯಿ ಬರೋವರೆಗೂ ಕಾಯ್ಬೇಕಾಗತ್ತೆ.
ಹ್ಮ್ ಹ್ಮ್ ಹ್ಮ್
ಆದ್ರೆ ಈ ನಾಲ್ಕು ಮರಿಗಳು ಏನಾಗಿತ್ತು ಅಂತಂದ್ರೆ ಇದಕ್ ಮುಂಚೆನೆ ತಾಯಿನ ಕ್ಯಾಪ್ಚರ್ ಮಾಡ್ಬಿಟ್ಟಿದ್ರು.
ಹ್ಮ್
ತಾಯಿನ ಕ್ಯಾಪ್ಚರ್ ಮಾಡಿ ನಾಲ್ಕು ಮರಿಗಳು ಮಾತ್ರ ಅಲ್ಲೇ ಇತ್ತು.
ಹ್ಮ್ ಹ್ಮ್ ಹ್ಮ್
ಹಂಗಾಗಿ ಇದು ಆಕ್ಚುಲ್ ಆಗಿ ತಾಯಿಯಿಂದ ಬೇರ್ಪಟ್ಟಂತಹ ಯಾವ್ದೇ ಚಿರತೆ ಮರಿ ಆಗ್ಲಿ ಹುಲಿ ಮರಿಗಳನ್ನಾಗ್ಲಿ ಇವರು ಕ್ಯಾಪ್ಚರ್ ಮಾಡ್ಕೊಂಡು ತಗೋ ಬರಂಗಿಲ್ಲ. ಅಲ್ಲೇ ಆಕ್ಚುಲಿ ಅದೇ ಹ್ಯಾಬಿಟೇಟ್ ಅಲ್ಲಿ ಬಿಟ್ಬಿಡ್ಬೇಕು, ಅದು ತಾಯಿ ಅದನ್ನ ಕರ್ಕೊಂಡು ಹೊರಟೋಗ್ಬಿಡುತ್ತೆ.
ಹ್ಮ್ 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 ಹ್ಮ್
ಈ ಕೇಸಲ್ಲಿ ಏನಾಗಿದೆ ಅಂತಂದ್ರೆ ರೈತರೆಲ್ಲ ಗಲಾಟೆ ಮಾಡ್ತಾ ಇದ್ರು, ಹುಲಿಗಳು ಯಾವ್ದು ಹಿಡಿತಾ ಇಲ್ಲ ಇವರು, ಈ ತರ ಎಲ್ಲ ಬಂದ್ ಮಾಡ್ತಾ ಇದೆ ಅಂತ ಅನ್ಬಿಟ್ಟು. ಈ ಇದ್ರಲ್ಲಿ ಏನಾಗೋಯ್ತು ಅಂತಂದ್ರೆ ಮಧ್ಯದಲ್ಲಿ ಫಾರೆಸ್ಟ್ ಆಫೀಸರ್ ಒಬ್ರು ಇಪ್ಪತ್ತು ಹುಲಿಗಳು ಅಂತ ಲೆಕ್ಕ ಕೊಟ್ಬಿಟ್ರು ಅವರು.
ಹ್ಮ್ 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 ಹ್ಮ್
ಯಾವಾಗ ಇಪ್ಪತ್ತು ಹುಲಿ ಅಂತ ಲೆಕ್ಕ ಕೊಟ್ರು, ಇವ್ರು ಇಪ್ಪತ್ತು ಹುಲಿ ಹಿಡಿಲೇಬೇಕಾಗಿರೋಂಥ ಪರಿಸ್ಥಿತಿ ಬಂದ್ಬಿಡ್ತು.
ಹ್ಮ್
ಈ ಪರಿಸ್ಥಿತಿನಲ್ಲಿ ಏನಾಯ್ತು ಅಂದ್ರೆ ಇದು ಹಾರ್ಮ್ ಮಾಡ್ತಿತ್ತೋ ಇಲ್ವೋ ಅವೆಲ್ಲ ಗೊತ್ತಿಲ್ಲ.
ಹ್ಮ್ ಹ್ಮ್
ಆದ್ರೆ ಈ ಹುಲಿ ತಾಯಿನೂ ಹಿಡಿದು ಬಿಟ್ರು. ಹಂಗಾಗಿ ಮರಿಗಳು ಸರ್ವೈವ್ ಆಗಕ್ ಆಗ್ಲಿಲ್ಲ. ವಾಪಸ್ ತಗೊಂಡ್ ಹೋಗ್ಬಿಟ್ಟು ಒಂದ್ ಸ್ವಲ್ಪ ದಿವಸ ಅದು ಏನು ಊಟ ಇಲ್ಲದೆ ಇದ್ದೋ ಮರಿಗಳು, ಇದನ್ನ ಸಡನ್ಲಿ ತಗೊಂಡ್ ಹೋಗ್ಬಿಟ್ಟು ಅವ್ರ ತಾಯಿ ಹತ್ರ ಇದ್ ಮಾಡಿದಾಗ ತಾಯಿ ಅಕ್ಸೆಪ್ಟ್ ಮಾಡ್ಕೊಳ್ಳಿಲ್ಲ ಅನ್ಸುತ್ತೆ ಮೋಸ್ಟ್ಲಿ.
ಹ್ಮ್ ಹ್ಮ್ ಹ್ಮ್
ಅಕ್ಸೆಪ್ಟ್ ಮಾಡ್ತದೇನೆ ಅದು ಮರಿಗಳು ಸಾವನ್ನಪ್ಪಿರುವಂತ ಶಂಕೆ ಇರ್ಬೋದು ಅದು. ಅಂದ್ರೆ ಮೇಜರ್ ಆಗಿ ಇವರು ಈಗೇನ್ ಈ ಕಾನ್ಫ್ಲಿಕ್ಟ್ ಗಳು ನಡೀತಿದೆಯಲ್ಲ, ಇದು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಲ್ಯಾಂಟೆನಾ ರಿಮೂವಲ್ ಅಂತ ಅಂದ್ಬಿಟ್ಟು ಮತ್ತೆ ಸೆನ್ನಾ ಅಂತ ಅಂದ್ಬಿಟ್ಟು ಒಂದು ಮರ ತೆಗಿತಾ ಇದ್ದಾರೆ.
ಹ್ಮ್ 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 ಹ್ಮ್
ಇದಕ್ಕೋಸ್ಕರ ಆ, ಒಂದ್ ಹತ್ತಾರು ಜೆ ಸಿ ಬಿಗಳು ಒಳಗಡೆ ಹೋಗ್ತವೆ, ಒಂದ್ ಹತ್ತಾರು ಲಾರಿಗಳು ಹೋಗ್ತವೆ, ಒಂದ್ ಇಪ್ಪತ್ತು ಜನ ಒಳಗಡೆ ಎಂಟ್ರಿ ಆಗ್ತಾರೆ, ಅದನ್ನ ಲೋಡಿಂಗು ಅನ್ಲೋಡಿಂಗು ಇದು ಎಲ್ಲ ಅಂತ ಅಂದ್ಬಿಟ್ಟು.
ಹ್ಮ್ ಹ್ಮ್ ಹ್ಮ್
ಈ ಟೈಮಲ್ಲಿ ಇವೆಲ್ಲ ಹೊರಗಡೆ ಬಂದಿರೋದು ಮರಿಗಳು. ಇವೆಲ್ಲ ಯಾವ್ದು ಹೈಡೌಟ್ ಪ್ಲೇಸಸ್
ಅದೇ ಅದೇ ಈಗ ಎಲ್ರಿಗೂ ಎಲ್ರಿಗೂ ಅದೇ ಪ್ರಶ್ನೆ ಕಾಡ್ತಾ ಇತ್ತು ಈಗ ಸರ್. ಏನಂದ್ರೆ ಎಷ್ಟೊಂದು ಭಾರಿ ಪ್ರಮಾಣದಲ್ಲಿ ಹುಲಿಗಳು ಹೊರಗಡೆ ಬರೋದಕ್ಕೆ ಕಾರಣನಾದ್ರೂ ಏನನ್ನುವಂಥದ್ದು ಈವರೆಗೂ ಗೊತ್ತಾಗ್ತಾ ಇಲ್ಲ.
ಇಲ್ಲ. ಈ ಅದು ಈ ಬಾರಿ ಬಂದಿದೆ ಅಂತ ಅಂದ್ರೆ ಈ ಸರಿನೇ, ಬೇರೆ ಯಾವ ವರ್ಷದಲ್ಲೂ ಇಷ್ಟೊಂದು ಆಗಿರ್ಲಿಲ್ಲ. ಈ ಬಾರಿ ಬಂದಿದೆ ಅಂತಂದ್ರೆ ಈ ಸರಿ ಇವರು ಸೆನ್ನ ಮತ್ತೆ ಲ್ಯಾಂಟನಾ ರಿಮೂವಲ್ ಜಾಸ್ತಿ ಮಾಡಿದ್ರು, ರೋಡ್ ಗಟ್ಲೆ ಹೊಡೆದ್ರು.
ಹ್ಮ್ ಹ್ಮ್
ನಾವೇ ನಾವು ಫೋಟೋಗ್ರಫಿ ಮಾಡಕ್ ಹೋದಾಗ ಕಾಡೊಳಗಡೆ ಬರೀ ಜೆ ಸಿ ಬಿಗಳು ಸಿಕ್ತಿದ್ದ ಹೊರತು ಯಾವ್ದು ಹುಲಿಗಳು ಸಿಕ್ತಿರ್ಲಿಲ್ಲ ನಮ್ಗೆ ಫೋಟೋಗೆ.
ಹ್ಮ್ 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 ಹ್ಮ್
ಈ ಎಲ್ಲಿ ನೋಡಿದ್ರು ಜೆ ಸಿ ಬಿಗಳು, ಎಲ್ಲಿ ನೋಡಿದ್ರು ಕೆಲಸ ನಡೆಯೋದು, ಎಲ್ಲಿ ನೋಡಿದ್ರು ಸೌಂಡ್ ಸೌಂಡ್ ಒಳಗಡೆ. ಇಲ್ಲಿ ಯಾವ್ದಾವ್ದು ವಾಟರ್ ಟ್ಯಾಂಕ್ ವಾಟರ್ ಟ್ಯಾಂಕ್ಗಳು ಇರ್ತಿದ್ವಲ್ಲ, ಎಲ್ಲ ಸುತ್ತಮುತ್ತ ಇರೋಂತ ಎಲ್ಲ ಮರಗಳು ಕಡ್ದಿದ್ದಾರೆ ಇವರು.
ಹ್ಮ್ ಹ್ಮ್ ಹ್ಮ್
ಅದು ಸೆನ್ನ ಅದೇನೋ ಸೈಂಟಿಫಿಕಲಿ ಅದೇನೋ ಬೇರೆ ಪ್ರಾಬ್ಲಮ್ ಆಗುತ್ತೆ, ಅದು ಇವು ಹಂಟಿಂಗ್ಗೆ ಹುಲ್ ಬೆಳೆಯಲ್ಲ, ಅದ್ ಬೆಳೆಯಲ್ಲ, ಏನೇನೋ ಒಂದು ಕಾರಣಗಳು ಕೊಟ್ಕೊಂಡು ಒಳಗಡೆ ಕೆಲಸ ಮಾಡಿಸ್ಕೊಂಡು ಆ ದಿನ ಅಂದ್ರೆ ರೆಗ್ಯುಲರ್ ಆಗಿ ಇವ್ರಿಗೆ ಒಳಗಡೆಯಿಂದ ಸಂಪತ್ತನ್ನ ಆ ತೆಗೆದ್ರೆ ಇವ್ರಿಗೆ ರೆಗ್ಯುಲರ್ ದುಡ್ಡು ಬರ್ತಾ ಇರುತ್ತೆ, ಕೆಲಸ ಕೊಟ್ಟಂಗೆ ಅದು ಒಂಥರ.
ಓಕೆ
ಹಿಂಗಾಗಿ ಇವ್ರು ಏನ್ ಮಾಡ್ಬಿಡ್ತಾರೆ ಅಂತಂದ್ರೆ ಲಂಕನ ರಿಮೂವಲ್ಲು, ಸೆನ್ನ ರಿಮೂವಲ್ ಅಂತ ಅನ್ಬಿಟ್ಟು ಇದನ್ನ ಫಸ್ಟ್ ಬಿಡ್ಬೇಕು. ಅದನ್ನ ಕಾಡ್ನ ಕಾಡಾಗಿ ಬಿಟ್ಬಿಟ್ರೆ ಯಾವುದೂ ಈ ತರ ಪ್ರಾಬ್ಲಮ್ ಕ್ರಿಯೇಟ್ ಆಗಲ್ಲ.
ಓಕೆ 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 ಧನ್ಯವಾದಗಳು ಮಧುಸೂದನ್ ಸರ್ ನಮ್ಮ ಜೊತೆಗೆ ಮಾತನಾಡಿದ್ದಕ್ಕೆ. ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತನಾಡೋದಕ್ಕೆ ವನ್ಯಜೀವಿ ಪತ್ರಕರ್ತರಾಗಿರುವಂತಹ M T Yogesh Kumar sir ಅವರು ನಮ್ಮ ಜೊತೆಗೆ ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್, ನಾಲ್ಕು ಹುಲಿ ಮರಿಗಳು, ಒಂದೆಡೆ ನಾವು ನಿರಂತರವಾಗಿ ಅಲ್ಲಿ ಅಳಿವಿನ ಅಂಚಿನಲ್ಲಿ ಇರುವಂತಹ ಪ್ರಾಣಿಗಳ ಪಟ್ಟಿಯಲ್ಲಿ ಪಟ್ಟಿ ಮಾಡ್ತೀವಿ. ನಾಲ್ಕು ಹುಲಿ ಮರಿಗಳು ಸಾವನ್ನಪ್ಪಿರುವಂತಹ ಸಂದರ್ಭದಲ್ಲಿ ಸಹಜವಾಗಿ ಕಳವಳ ವ್ಯಕ್ತವಾಗತ್ತೆ.
ಹೌದು
ಏನು ಏನು ಫಸ್ಟ್ ರಿಯಾಕ್ಷನ್ ಏನು ಸರ್, ಇದನ್ನು ನೋಡಿದಾಗ ಏನು ಅನ್ಸುತ್ತೆ
ಸರ್? ಅದು ತುಂಬಾ ನೋವಾಗುತ್ತೆ ನಾಲ್ಕು ಹುಲಿ ಮರಿಗಳನ್ನ ಕಳ್ಕೊಂಡಿರೋದಕ್ಕೆ.
ಹ್ಮ್
ಕಾರಣ, ನಾವು ವನ್ಯಜೀವಿ ಸಂರಕ್ಷಣೆಯಲ್ಲಿ ಹುಲಿಯನ್ನ ಅಂಬ್ರೆಲಾ ಸ್ಪೀಷಸ್ ತರ ತೋರಿಸಿ ವನ್ಯಜೀವಿಗಳ ಸಂರಕ್ಷಣೆ ಮಾಡ್ಬೇಕು ಅನ್ನುವಂತ ಕಾರ್ಯಕ್ರಮಗಳನ್ನ ಆ ಜವಾಬ್ದಾರಿಯಿಂದ ಮಾಡ್ಕೊಂಡ್ ಬರ್ತಿರ್ತಕ್ಕಂಥದ್ದು. ಆದ್ರೆ ರಕ್ಷಣೆ ಮಾಡಲ್ ರಕ್ಷಣೆ ಮಾಡಲ್ಪಟ್ಟ ಹುಲಿ ಮರಿಗಳನ್ನ ನಾವು ಆ ಉಳಿಸ್ಕೊಳ್ಳಿಕ್ಕೆ ನಮ್ಮಲ್ಲಿ ವ್ಯವಸ್ಥೆ ಇಲ್ಲ ಅನ್ನೋದು ಈಗ ಒಂದು ಬೇಸರದ ಸಂಗತಿ. ಆಮೇಲೆ ಇನ್ನೊಂದು ದುರಂತ ಅಂತ ಹೇಳಿದ್ರೆ, ಅವತ್ತು ಹುಲಿ ಮರಿ ಹುಲಿ ತಾಯಿ ಹುಲಿಯನ್ನ ರಕ್ಷಣೆ ಮಾಡಿದಂತ ಸಂದರ್ಭದಲ್ಲಿ ಈ ಹುಲಿ ಮರಿಗಳು ತಲೆಮರೆಸ್ಕೊಂಡಿದ್ವು.
ಹ್ಮ್ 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 ಹ್ಮ್
ಅದನ್ನ ಆ ಗುರುತಿಸುವಂತ ಪ್ರಕ್ರಿಯೆ ಎರಡು ದಿನದ ನಂತರ ಆ ಯಶಸ್ವಿ ಆಯ್ತು. ಹಾಗಾಗಿ ಆಗ್ಲೇ ಅದು ಕೇವಲ ಎರಡ್ ಮೂರ್ ತಿಂಗಳು ಮರಿಯಾಗಿರೋದ್ರಿಂದ ಅದಕ್ಕೆ ಬೇಟೆಯಾಡುವಂತಹ ಶಕ್ತಿ ಬೇಟೆಯಾಡುವಂತಹ ಶಕ್ತಿ ಇರ್ಲಿಲ್ಲ. ಮತ್ತೆ ಆಹಾರದ ಆ ತಾಯಿಯ ಹಾಲನ್ನ ಅದರಿಂದ ವಂಚಿತವಾಗಿದ್ದಂತಹ ಪ್ರಾ ಹುಲಿ ಮರಿಗಳು ನಿತ್ರಾಣ ಸ್ಥಿತಿಯಲ್ಲಿದ್ವು.
ಹ್ಮ್ ಹ್ಮ್ ಹ್ಮ್.
ಹಾಗಾಗಿ ಅದನ್ನ ಕೇರ್ ತಕೊಂಡು ಮಾಡ್ಬೇಕಾಗಿತ್ತು. ಪ್ರಯತ್ನ ಪಟ್ಟಿದ್ರು, ಆ ಏನು ಕೈಮಾ ತರ ಮಾಂಸವನ್ನ ಮಾಡಿ ಅದನ್ನ ಕೊಡುವಂತದ್ದು ಪ್ರಯತ್ನ ಪಟ್ಟಿದ್ರು. ಆದ್ರೆ ಅದು ಆ ಆ ಹುಲಿ ಮರಿಗಳು ನಿಜ ಮೃತಪಟ್ಟಿವೆ ಅಂದ್ಬಿಟ್ಟು ಬಾರಿ ಈಗ ತಿಳಿದು ಬಂದಿರತಕ್ಕಂಥದ್ದು ಸರ್.